ಇಂದು ವಿಜಯಪುರ ಜಿಲ್ಲಾ AICC HUMAN RIGHTS ಆಫೀಸ್ನಲ್ಲಿ ಆಫೀಸಿನಲ್ಲಿ ಹೊಸದಾಗಿ ಆಯ್ಕೆಯಾದ ವಿಜಯಪುರ ಮಹಾನಗರ ಪಾಲಿಕೆಯ ಮೇಯರ್ Abdul Razak Horti ಹಾಗೂ ಉಪಮೇಯರ್ ದಿನೇಶ್ ಹಳ್ಳಿ ಅವರಿಗೆ ರಾಜ್ಯ ಕಾರ್ಯಕಾರಿ ಸದಸ್ಯ ವಿಜಯಪುರ ಬಾಗಲಕೋಟ್ ಕಲಬುರ್ಗಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷ ಶಬ್ಬೀರ್ ಅಹ್ಮದ್ ಢಾಳಾಯತ್ ನೇತೃತ್ವದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶಬ್ಬೀರ್ ಅಹ್ಮದ್ ಡಾಲಾಯತ್ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೈಪನ್ಮೂಲಕ್ ಡಾಂಗೆ, ಜಿಲ್ಲಾ ಕಾರ್ಯದರ್ಶಿ ಮಹಮ್ಮದ್ ಅಗರ ಖೇಡ, ಜಿಲ್ಲಾ ಉಪಾಧ್ಯಕ್ಷ ಗುಲಾಬ್ ಭಂಡಾರಿ, ಕಾರ್ಯಕಾರಿ ಸದಸ್ಯ ನಬಿಸಾಬ್ ವಿಜಯ್ ಜಾಧವ್, ಖಾಜಾ ಮಾಮದಾಪುರ, ದಾನಪ್ಪ ಸುರಗೊಂಡ, ಮಲ್ಲಣ್ಣ ಬಿರಾದಾರ್, ಹನೀಫ್ ಕಲಾದಗಿ, ರೇಣುಕಾ ಕಪಾಡಿ, ರಫೀಕ್ ಡಾಲಾಯತ್, ಹಮೀದ್ ಇನಾಮದಾರ, ಅಶ್ಫಾಕ್ ಜಾಗೀರ್ದಾರ್ ಹಾಗೂ ಮುಂತಾದವರು ಉಪಸ್ಥಿತಿದ್ದರು.
ಶುಭ ಗಳಿಗೆಯ ಈ ಶುಭವನ್ನ ನಮ್ಮೆಲ್ಲರ ಜಿಲ್ಲೆಯ ಸೌಭಾಗ್ಯ ಅಂತ ಹೇಳ್ತಾ, ನಾವೆಲ್ಲರೂ ನಮ್ಮದೇ ಆದ ಒಂದು ಇತಿಹಾಸವನ್ನು ಸೃಷ್ಟಿಸಲು ನಾವು ಇಲ್ಲಿ Bijapur ಜಿಲ್ಲೆಯಲ್ಲಿ ತಮ್ಮದೇ ಆದ ಇತಿಹಾಸವನ್ನು ಸೃಷ್ಟಿಸುತ್ತಾ, ಹೇಗೆ ರಾಜರು ಬಿಜಾಪುರವನ್ನ ವಿಜಯನಗರವನ್ನ ಬಿಜಾಪುರವನ್ನಾಗಿ ಮಾಡಿ ಹೋದರು, ನಮ್ಮ ಈ ಒಂದು ಇತಿಹಾಸವನ್ನು ತೆಗೆದುಕೊಂಡಾಗ ಎರಡು ವರ್ಷದಿಂದ ಸತತವಾಗಿ ಎ I C ಸಿಯ HUMAN RIGHTS ಐಡಿಯಾಲಜಿಯ ಮತ್ತು ಕೆ ಪಿ ಸದಸ್ಯರಾಗಿ ಎರಡು ವರ್ಷ ಮನೆ ಅನ್ನದೆ, ಮನೆ ಮಠ ಏನೂ ಅನ್ನದೆ ತಮ್ಮ ಒಂದು ಇತಿಹಾಸವನ್ನ ಸೃಷ್ಟಿಸಲು ಜಿಲ್ಲೆ ಜಿಲ್ಲೆಗೆ ಹೋಗಿ ಜಿಲ್ಲೆಯಲ್ಲಿ ಸಂಘಟನೆಯನ್ನ ಮಾಡಿ ಎರಡು ವರ್ಷದಿಂದ ಸತತವಾಗಿ, ಅತಿಶಯೋಕ್ತಿ ಶಬ್ದ ಪದ ಆದರೂ ಅದು ಅವರಿಗೆ ಶೋಭೆಯನ್ನು ತರಬೇಕಾಗ್ತದೆ. ಇವರು ತಮ್ಮ ತಮ್ಮದೇ ಆದ ಒಂದು ಶೈಲಿಯಲ್ಲಿ ಜನರನ್ನ ಸಂಘಟಿಸಿಕೊಳ್ಳೋದು, ಕರೆಯುವುದು, ಅವರನ್ನ ಆ, ತಮ್ಮದೇ ಆದ ರೀತಿಯಲ್ಲಿ ಕರೆಸಿ ತಮ್ಮ ಸನ್ಮಾನ ಸಮಾರಂಭಗಳಲ್ಲಿ ಭಾಗವಹಿಸಿ ಇತಿಹಾಸವನ್ನು ಸೃಷ್ಟಿಸತಕ್ಕಂತಹ ನಮ್ಮ ಈ ಕೆಪಿ ಸದಸ್ಯರು ನಾಲ್ಕು ಜಿಲ್ಲೆಗಳ ಉಸ್ತುವಾರಿ ಅಧ್ಯಕ್ಷರು, Bijapur, ಬಾಗಲಕೋಟ್, ಬೆಳಗಾವಿ, ಕಲಬುರಗಿ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶಬ್ಬೀರ್ ಅಹಮದ್ ಡಾಲಾಯತಿ ಅವರಿಗೆ ಈ ಸಮಾರಂಭದ ವತಿಯಿಂದ ಅವರಿಗೆ ಈ ಆಸನವನ್ನು ಅಲಂಕರಿಸಿಕೊಳ್ಳಲು ನಾನು ಅವರಲ್ಲಿ ತಮ್ಮಲ್ಲಿ ವಿನಯಪೂರ್ವಕ ಕೇಳಿಕೊಳ್ತಾ ಇದ್ದೇನೆ.
ಇನ್ನೋರರು ಇನ್ನೋರರ ಇತಿಹಾಸ ತೆಗೆದಾಗ ನನಗವ್ರು ಬಹಳ ತುಂಬಾ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾನು ಅವ್ರಿಗಿನ ಪರಿಚಯ ನನಗೆ ನನಗೆ ಅವ್ರು ಗುರ್ತು ಹಿಡಿಲಿ ಸಾಧ್ಯ, ನಾನು ಗುರ್ತು ಹಿಡಿತೀನಿ. ಯಾಕೆಂದ್ರೆ ಸಣ್ಣ ಮಗು ಬಂದ್ರು ಕರೆಸಿ ಅವ್ರನ್ನ ಕುಂಡ್ರಿಸಿ ಸಮಸ್ಯೆಯನ್ನು ಬಗೆಹರಿಸಿ ಜಿಲ್ಲೆಯಾದ್ಯಂತ ನಗರಾದ್ಯಂತ ತಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಮೂಡಿಸಿ ಒಂದು ಮಾತನ್ನು ಹೇಳ್ತಾರೆ, ಯಾರು ಇನ್ನೊಬ್ಬರ ಸಲುವಾಗಿ ದುಡಿತಾರೋ ಅವರಿಗೆ ದೇವರು ತಾನೇ ಸನ್ಮಾನವನ್ನ ನಾವು ಸನ್ಮಾನ ಮಾಡಿದ್ದೇನಲ್ಲದು, ನಾವು ಗೌರವಪೂರ್ವಕವಾಗಿ ಅವ್ರಿಗೆ ಭೇಟಿ ಆಗುವಂತ ವಿಚಾರಗಳನ್ನ ನಾವು ಅವ್ರ ಮುಂದೆ ಇಡ್ತಾ ನಮ್ಮ ಈ ನಾಲ್ಕು ಜಿಲ್ಲೆಯ ಬೆಳಗಾವ್, ಬಾಗಲಕೋಟ್, ಗುಲ್ಬರ್ಗಾ, ವಿಜಯಪುರ ಜಿಲ್ಲೆಯ A I C C human rights ಅಧ್ಯಕ್ಷರು, ಕೆ ಬಿ ಸದಸ್ಯರು ಒಂದೆರಡು ಶ್ರೀ ಶಬ್ಬೀರ್ ಅಹಮದ್ ದಾಲಾಯ್ ಸಾಹೇಬ್ ಒಂದೆರಡು ಮಾತನ್ನು ಮಾತಾಡಬೇಕಾಗಿ ಅವ್ರಿಗೆ ಕೇಳ್ಕೊತಾ ಇದ್ದೇನೆ.
ऐतिहासिक नगरी है, यहाँ इमारतें बहुत हैं, लेकिन टूरिस्ट आना कम हो गया है। ये हमारी जिला आಡಳಿತ की और यहाँ के जिम्मेदारों की लापरवाही इसी से। पहले देखिए ना, हमारे बचपन में कहाँ देखे वहाँ फॉरेनर दिखते थे, लेकिन कई साल हुए फॉरेनर को हमें Bijapur में नहीं देखे। अब वो जितने जितने ये ऐतिहासिक स्मारक जो है Bijapur में, वहाँ तो उनकी जितनी भी चलती चला दे, नहीं तो वहां तक पहुंचने के लिए रोड, पानी, नल का इंतजाम होना सब हमारी तुम्हारी सी खास कर को रिक्वेस्ट है। और हर वार्ड को Bijapur में एक सरकारी स्कूल और एक सरकारी दवाखाना, ये उनके पावर्स में आता। अब ये मेयर का पावर क्या है बोले तो।
A I C C Bidar block ಅಧ್ಯಕ್ಷರಾದಂಥ Shabbir Ahmed Dhalayat ಅವರೇ ಮತ್ತು ಎಲ್ಲ HUMAN RIGHTS ಪದಾಧಿಕಾರಿಗಳೇ, ಯಾಕಂದರೆ ಭಾಳಷ್ಟು ಮಂದಿ ಹೆಸರು ನಂಗೆ ಗೊತ್ತಿಲ್ಲ, ಒಬ್ಬರೊಬ್ಬರು ಗುರುತಿಸ್ತೀನಿ, ನಿಮಗೆ ತಪ್ಪಾಗತ್ತೆ. ತಾವೆಲ್ಲರೂ ಒಂದು ಹುದ್ದೆನಲ್ಲಿದ್ದೀರಿ, ಆ ಹುದ್ದೆಯನ್ನು ಅಲಂಕರಿಸಿದ್ರಿ. ನಾನು ನೋಡಿದಾಗ ಸುಮಾರು ಈಗ ಎರಡು ವರ್ಷ ಆಗ್ಲಿಕ್ಕೆ ಬಂತು ಬಹುತೇಕ. ದಿನನಿತ್ಯ ಎಲ್ಲರೂ ಒಂದು ಒಂದು ಕಡೆ ಎರಡು ಕಡೆ ಫಂಕ್ಷನ್ ನಿಮ್ದು ಇದ್ದೇ ಇರ್ತೈತಿ. ಈ ಸಂಘಟನೆ ನಮ್ಮ ಕಾಂಗ್ರೆಸ್ಗೆ ಒಂದು ಶಕ್ತಿ ತುಂಬುವಂಥ ಕೆಲಸ ತಾವು ಮಾಡ್ತಾ ಇದ್ದೀರಿ. ಈ ಸಂಘಟನೆಯಿಂದ ಕಾಂಗ್ರೆಸ್ನಲ್ಲಿ ಏನು ನಡೀತಾ ಇದೆ ಅನ್ನೋದು ತೋರಿಸ್ಕೊಡ್ತಾ ಇದ್ದೀರಿ. ಆದರೆ ನನಗೆ ಭಾಳ ಸಂತೋಷದ ವಿಷಯ, ಯಾಕಂದ್ರೆ ಇಲ್ಲಿ ಎಲ್ಲ ಪ್ರತಿಯೊಂದು ಓಣಿಯಲ್ಲಿ, ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲಿ ತಾವು ಹೋಗಿ ಹೋಗಿ ನಮ್ಮ ಪಕ್ಷದ ಎಲ್ಲ ಹಿತೈಷಿಗೆ ಕರೆದು ಕರೆದು ಪದಾಧಿಕಾರಿ ಮಾಡಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀರಿ. ಇದು ನೋಡಿ ನೋಡಿದ್ರೆ ಭಾಳ ಸಂತೋಷ ಅನ್ನಿಸ್ತೈತಿ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆಯಲ್ಲಿ ನೀವು ಮಾಡಿದ ಕೆಲಸ ಅನ್ನೋದು ಉಪಯೋಗ ಬರ್ತೈತೆ ಅಂತ ಈ ಸಂದರ್ಭದಲ್ಲಿ ಖಂಡಿತವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತಿನ ದಿವಸ ನಾ ಮೊನ್ನೆ ತಾನೇ ಒಂಬತ್ತನೇ ತಾರೀಕಿಗೆ ಮಹಾನಗರ ಪಾಲಿಕೆ ಚುನಾವಣೆ ನಡೀತು. ತಮ್ಮೆಲ್ಲರ ಆಶೀರ್ವಾದದಿಂದ, ತಮ್ಮೆಲ್ಲ ಪ್ರೀತಿಯಿಂದ ನನ್ನ ಧರ್ಮಪತಿ ಪತ್ನಿಯಾದಂಥ ಶ್ರೀಮತಿ ಮಾಯಜಾಬೆನ್ ವರ್ತಿಯವರು ಈ ಹುದ್ದೆಗೆ ಅಲಂಕರಿಸಿದ್ದಾರೆ. ನಿನ್ನೆ ತಾನೇ ನಾವು ಚಾರ್ಜನ್ನು ಕೂಡ ತಗೊಂಡಿದ್ದೀವಿ. ಬಿ ಜೆ ಪಿಯವರು ಕುತಂತ್ರ ಸತತ ಹದಿನಾಲ್ಕು ತಿಂಗಳಿಂದ ಯಾವುದೇ ಕೆಲಸ ಆಗಲಾರ್ದಂಗೆ ನೋಡ್ಕೊಂಡು ಬಂದಿದ್ದು ತಮ್ಮೆಲ್ಲರಿಗೂ ಗೊತ್ತಿದ್ದಂಥ ವಿಷಯ. ತಾವೆಲ್ಲರೂ ಈ ಮಾಧ್ಯಮ ಮುಖಾಂತರ ತಾವೇ ಅದಕ್ಕೆ ಹೋರಾಟನೂ ಕೂಡ ಮಾಡ್ತಾ ಬಂದಿರಿ, ಅದು ನಾವು ದಿನನಿತ್ಯ ನೋಡ್ಕೊತ ಬಂದಿದ್ದೀವಿ. ಆದ್ದರಿಂದ ನಾವು ಇವತ್ತಿನ ದಿವಸ ಪ್ರತಿಯೊಂದು ಏರಿಯಾನಲ್ಲಿ ನಿನ್ನೆ ತಾನೇ ಮೀಟಿಂಗ್ ಆದ ತಕ್ಷಣ ಎಲ್ಲ ಇಂಜಿನಿಯರ್ಗಳು, ಸೆಕ್ಷನ್ ಡಿಪಾರ್ಟ್ಮೆಂಟ್ ಇಂಜಿನಿಯರ್ಗಳು ಕರೆದಿಸಿ ತಾವು ಏನು ಬಯಸಿದ್ರಿ ಅದು ನಾನು ಕೆಲಸ ಪ್ರಾರಂಭ ಮಾಡಿಬಿಟ್ಟಿದ್ದೀನಿ. ಅದು ಅಲ್ಲದೆ ನಿನ್ನೆ ತಾನೇ ಒಂದು ಎರಡು ಕಡೆ ಈ ವಾರ್ಡ್ನಲ್ಲಿನೇ ನಾವು ಭೂಮಿ ಪೂಜೆನೂ ಮಾಡಿ ಆ ಕೆಲಸನೂ ಪ್ರಾರಂಭ ಮಾಡಿಬಿಟ್ವಿ. ಇನ್ನು ಒಂದು ವಾರ ಒಳಗಾಗಿ ಇಡೀ ಮೂವತ್ತೈದು ವಾರ್ಡ್ನಲ್ಲಿ ಕೆಲಸ ಪ್ರಾರಂಭ ಆಗಲೇಬೇಕು. ಅವ್ರು ಕೆಲಸ ವರ್ಕ್ ಆರ್ಡರ್ ಕೊಟ್ಟರು, ವರ್ಕ್ ಆರ್ಡರ್ ಕೊಡಿಸ್ಕಿಸಿ ಇನ್ನು ಮೂರ್ನಾಲ್ಕು ದಿವಸ ಒಳಗೆ ಪ್ರತಿಯೊಂದು ಮೂವತ್ತೈದು ವಾರ್ಡ್ನಲ್ಲಿ ಕೆಲಸ ಪ್ರಾರಂಭ ಮಾಡುವಂಥ ಕೆಲಸ ಕೂಡ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ. ನಾವು ಸಿಂಗಾಪುರ್ನು ಬೇಡ, ನಾವು ಥೈಲ್ಯಾಂಡ್ನು ಬೇಡ, ನಮ್ಮ Bijapur ನಮ್ಮ Bijapur ಹಂಗೆ ಮಾಡೋಣ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ Bijapur ಇಲ್ಲಿ ಇತಿಹಾಸನಾಗ ಒಂದು ದೊಡ್ಡ ಪುಟನಲ್ಲಿ ಬರೆದಂಥ ಇತಿಹಾಸ, ಎಂಟು ನೂರು ವರ್ಷ ಆದಿಲ್ ಶಾಹಿ ಇಲ್ಲಿ ಬಂದು ಕಿಸಿ ತಮ್ಮ ರಾಜ್ಯವನ್ನು ಮಾಡಿದಂಥ ಇದು ಇತಿಹಾಸ. ಒಂದೂರ ಎಂಬತ್ತು ಮಾನ್ಯುಮೆಂಟ್, ಒಂದೂರ ಎಂಬತ್ತು ಮಾನ್ಯುಮೆಂಟ್ ಇಡೀ ವರ್ಲ್ಡ್ನಾಗ ಎಲ್ಲೇ ಇಲ್ಲ ಅಂತ ಮಾನ್ಯುಮೆಂಟ್ ಇಡೀ ಬಿಜಾಪುರನಾಗಿದೆ. ಆ ಇತಿಹಾಸ ಪುಟಗಳನ್ನು ಮುಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅದು ನಾವು ಓಪನ್ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಕೆಲಸ ರೋಡ್, ಲೈಟ್, ಡ್ರೈನೇಜ್ ಅಂತೂ ನಾವು ಮಾಡೇ ಮಾಡಲೇಬೇಕು. ನಮ್ಮ ಧರ್ಮದ, ನಮ್ಮ ಕರ್ಮದ ನಾವು ಮಾಡಲೇಬೇಕು. ಇದು ನಮ್ಮ ಕರ್ತವ್ಯ ಅದ. ನಿಮ್ಗೆ ಮೂಲಭೂತ ಸೌಕರ್ಯ ಮಾಡಲಿಲ್ಲ ಅಂದ್ರೆ ನಾವು ಈ ಕುರ್ಚಿ ಮೇಲೆ ಕುಂದ್ರೋದು ನಮ್ಮ ಇದು ಇಲ್ಲ. ನಾನೇ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ನಾವು ಈ ಕುರ್ಚಿ ಮೇಲೆ ಕೂತೀವಿ ಅಂದ್ರೆ ಕೆಲಸ ಮಾಡ್ಬೇಕು. ನೀವು ಪಗಾರ ಕೊಟ್ಟಿರಿ ನಮ್ಗೆ, ಈಗ ನಾವು ದುಡಿಬೇಕು. ನೀವು ಕುರ್ಸಿರಿ ನಮ್ಗೆ, ಈಗ ನಾವು ದುಡೋದ್ ಕಿಸಿ ನಿಮ್ಗೆ ಋಣ ತೀರಿಸ್ಬೇಕಾಗಿದೆ. ಇಡೀ Bijapur ಜನತೆದ ಋಣ ತೀರಿಸ್ಬೇಕಾದ್ರೆ ನಾನು ಕೆಲಸ ಮಾಡಿ ತೋರಿಸ್ತೀನಿ. ಕೆಲಸ ಮಾಡಿದ್ಮೇಲೆ ಅವ್ರ ಋಣ ತೀರಿಸ್ಬೇಕಂತ ಕಿಸಿ ನಾನು ಭಾವಿಸಿದ್ದೀನಿ. ತಾವೆಲ್ಲರೂ ಒಂದು ಬಹಳ ಒಕ್ಕೂಟದಿಂದ, ಭಾಳ ಪ್ರೀತಿ ವಿಶ್ವಾಸದಿಂದ ಎಲ್ಲರಿಗೂ ಒಕ್ಕೂಟ ಮಾಡ್ಕೋತಾ ಎಲ್ಲ ಕಾಂಗ್ರೆಸ್ ಪಕ್ಷ ಶಕ್ತಿ ತುಂಬ್ತಾ ಇದ್ದೀರಿ. ನನಗೆ ಭಾಳ ಸಂತೋಷ ಆಗ್ತಾ ಇದೆ. ನಿಮ್ಮ A I C human rights ಅನ್ನೋದ್ರ ಬಗ್ಗೆ ಬಿಜಾಪುರ್ನಾಗ ಈ ಮೊದಲು ಯಾರಿಗೂ ಗೊತ್ತಿದ್ದಿಲ್ಲ. ಆ ಶಬ್ಬೀರ್ ಅಹಮದ್ Dhalayat ಅವರು ಬಂದು ಕಿಸಿ A I C human rights ಏನದಪ್ಪ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ನನ್ನ ವೈಯಕ್ತಿಕ ಪ್ರಕಾರ ಅವರಿಗೆ ಮಾತ್ರ ಧನ್ಯವಾದಗಳು ಹೇಳ್ತೀನಿ.
ಈ Bijapur ಮಹಾನಗರ ಪಾಲಿಕೆ ಒಳಗೆ ಸುಮಾರು ಎರಡೂವರೆ ವರ್ಷದಿಂದ ಒಂದು ಸುಮಾರು ಹದಿನೆಂಟರಿಂದ ಇಪ್ಪತ್ತು ವಾರ್ಡ್ನಲ್ಲಿ ಒಂದು ರೂಪಾಯಿ ಕೆಲಸ ಆಗಲಿಲ್ಲ. ನಮ್ಮ ಏನು ಹಿರಿಯರು Bijapur ನಾಗ ನಾ ನಾನು ಅನ್ನೋರು ಅದಾರ, ಅದು ನಾನು ಮನೆ ಖಾಲಿ ಅದ ಅನ್ನೋದು ತೋರಿಸ್ಕೊಳ್ಬೇಕಾಗಿದೆ. ಅದಕ್ಕೆ ಅವರಿಗೆ ನಾವು ಮಾತಾಡೋಕ್ಕಿಂತ ಜಾಸ್ತಿ ಅವ್ರಿಗೆ ಸುಮ್ಮನೆ ಇದು ಅದು ಅನ್ನೋಕ್ಕಿಂತ ನಾವು ಕೆಲಸ ಮಾಡಿ ತೋರಿಸ್ಬಿಟ್ರಂದ್ರೆ ಅವ್ರು ಮಾತಾಡ್ದಂಗೆ ಆಗ್ತೈತೆ ಅಂತ ನಾ ಬಯಸಿದ್ದೇನೆ. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಪ್ರೀತಿ, ತಮ್ಮೆಲ್ಲರ ಸಪೋರ್ಟ್ ನಮ್ಮ ಜೊತೆಲಿ ಇರಲಿ. ನಾವು ನಿಮ್ದು ಏನೇ ಕೆಲಸ ಇದ್ರೆ ನಿಮ್ಮ ಸಂಘಕ್ಕಾಗಲಿ, A I C C human ರೈಟ್ಸ್ಗಾಗಲಿ, ಅಥವಾ ನೀವು ಯಾವುದೇ ನೀವು ನೀವು ಬಯಸಿದ್ರೆ ನಿಮ್ಮ ಕಾರ್ಯಕರ್ತರಿಗಾಗಲಿ, ಯಾವುದೇ ರೀತಿ ಪ್ರಾಬ್ಲಮ್ ಇದ್ದಲ್ಲಿ, ಯಾವುದೇ ರೀತಿ ನಿಮ್ಮ ಕೆಲಸ ಇದ್ದಲ್ಲಿ ತಾವು ದಯಮಾಡಿ ನನ್ನನ್ನು ಫೋನ್ ಮಾಡಿ ಕರೆಸಿ, ನಾ ಬಂದು ಕಿಸಿ ನಿಮ್ಮೆಲ್ಲ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ತಾವು ಇಲ್ಲಿ ಎಲ್ಲ ಪದಾಧಿಕಾರಿಗಳು ತಮ್ಮ ಪ್ರೀತಿಯನ್ನು ತೋರಿಸಿದ್ರಿ. ಎಲ್ಲರೂ ನಮ್ಮನ್ನು ಶಾಲು, ಪ್ರತಿಯೊಬ್ಬರಿಗೂ ಒಂದೊಂದು ಶಾಲು ಹಾಕಿ ಹಾರ ಹಾಕಿ ನಮ್ಗೆ ಗೌರವ ಕೊಟ್ಟಿದ್ರಿ. ತಮ್ಮೆಲ್ಲರಿಗೂ ನನ್ನ ವಂದನೆ ಮಾಡಿ ನಾನು ಬಹಳಷ್ಟ ಒಂದು ಸುಮಾರು ಒಂದು ಆರು ಕಾರ್ಯಕ್ರಮಕ್ಕೆ ನಾನು ಇವತ್ತು ಈಗ ಹೋಗಬೇಕಾಗಿದೆ. ನಾವು ನಿಮ್ಮನ್ನು ಸಾರಿ ಕೇಳ್ಕೊತಾ ನಾನು ಮತ್ತೆ ನನಗೆ ಬರು ಮಾಡಿಕೊಡಿ, ಯಾಕಂದ್ರೆ ಮತ್ತೆ ನಾನು ಬೇರೆ ಕಡೆ ಹೋಗೋದ್ರಿಂದ ನಾನು ಬಂದಿದ್ದೀನಿ. ನಾನು ಭಾಳ ಸಂತೋಷ ಆಯ್ತು ಬಂದಿಸಿ ನಿಮ್ಮ ಸತ್ಕಾರವನ್ನು ಸ್ವೀಕರಿಸಿದ್ದೀನಿ. ತಮ್ಮೆಲ್ಲರಿಗೂ.